ಹಲೋ ಮಕ್ಕಳೇ, ಎಲ್ರಿಗೂ ಬೆಳಗಿನ ಶುಭೋದಯ.
ಶುಭೋದಯ ಟೀಚರ್.
ಶುಭೋದಯ. ಈಗ ನಾವು ಪದ್ಯ ಭಾಗ ಆರನೇ ತರಗತಿಯ ಮಕ್ಕಳೇ, ನಿಮ್ಗೆಲ್ಲರಿಗೆ ಏನು ಪದ್ಯ ಭಾಗದಲ್ಲಿ ನೋಡ್ತಾ ಹೋದ್ರೆ ಒಂದನೇ ಪದ್ಯ ಏನ್ ಬರ್ತದ? ಬೇಸಿಗೆ ಅನ್ನುವಂತಹ ಪದ್ಯ ಐತಿ. ಈ ಬೇಸಿಗೆ ಅನ್ನುವಂತಹ ಪದ್ಯವನ್ನ ನಾನಿವತ್ತು ನಿಮ್ಗೆ ಹೇಳ್ತೀನಿ. ಈ ಬೇಸಿಗೆ ಅನ್ನುವಂತಹ ಪದ್ಯವನ್ನ ಬರೆದವರು ಯಾರಂದ್ರ ಬಿ ಆರ್ ಲಕ್ಷ್ಮಣರಾವ್ ಕವಿ. ಯಾರವರು? B R.
B R Lakshman
ಈ ಕವಿ ಕವಿ ಪರಿಚಯದಲ್ಲಿ ನಾವು ತಿಳ್ಕೊಳ್ಬೇಕಾಯ್ತಂದ್ರ ಬಿ ಆರ್ ಲಕ್ಷ್ಮಣ್ ರಾವ್ ರಾವ್ ಅವರು ಏನ್ ಮಾಡ್ಯಾರ, ಬೇಸಿಗೆ ಅನ್ನುವಂತಹ ಒಂದು ಪದ್ಯವನ್ನು ಬರ್ದಾರ. ಈ ಕವಿ ಪರಿಚಯದಲ್ಲಿ ನೋಡ್ಬೇಕಾದ್ರ ಅವರ ಜನನ ಒಂಬತ್ತು ಒಂಬತ್ತು ಹತ್ತೊಂಬತ್ ನೂರ ನಲವತ್ತಾರರಲ್ಲಿ ಅವ್ರು ಏನ್ ಮಾಡಿದ್ರು, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿರುವ ಚಿಮಂಗಲ ಅನ್ನುವಂತಹ ಒಂದು ಹಳ್ಳಿಯಲ್ಲಿ ಜನಿಸಿದರು. ಯಾವುದು? ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಬರುತ್ತದ ಒಂದು ಹಳ್ಳಿ. ಎಷ್ಟನೇ ತಾರೀ ಎಷ್ಟನೇ ಇಸ್ವಿ? ಹತ್ತೊಂಬತ್ ನೂರ ನಲವತ್ತಾರನೇ ಇಸ್ವಿಯಲ್ಲಿ ಅವರು ಜನಿಸಿದರು. ಅವರು ಸಾಹಿತ್ಯಕ್ಕೆ ಅನೇಕ ಕೊಡುಗೆಗಳನ್ನು ಕೊಟ್ಟಾರ. ಆಮೇಲೆ ಅವರು ಕವನ ಸಂಕಲನ ಯಾವ್ಯಾವ ಅಂದ್ರ, ಕವನ ಸಂಕಲನಗಳು ಯಾವ್ಯಾವ ಅಂದ್ರ ಗೋಪಿ ಮತ್ತು ಗಾಂಡಿಲಿನ, ಸುಬ್ಬಾ ಭಟ್ಟರ ಮಗಳು, ಇವೆಲ್ಲ ಅನೇಕ ಇನ್ನೂ ಕವನ ಸಂಕಲನಗಳನ್ನು ರಚನೆ ಮಾಡ್ಯಾರ. ಆಮೇಲೆ ಅನೇಕ ನಾಟಕಗಳನ್ನು ಬರ್ದಾರ. ಆ ನಾಟಕಗಳಲ್ಲಿ ಮುಖ್ಯವಾದವು ಅಂದ್ರ ನನಗೆ ಯಾಕೋ ಡೌಟು ಅನ್ನುವಂಥದ್ದು. ಆಮೇಲೆ ಇವರಿಗೆ ಪ್ರಶಸ್ತಿಗಳು ಸಿಕ್ಕವು ಯಾವಂದ್ರ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಆಮೇಲೆ ರಾಜ್ಯೋತ್ಸವ ಪ್ರಶಸ್ತಿ, ಇವೆಲ್ಲ ಪ್ರಶಸ್ತಿಗಳು ಕೂಡ ಯಾರು ಸಿಕ್ಕವಂದ್ರ ಬಿ ಆರ್ ಲಕ್ಷ್ಮಣರಾವ್ ಅವರಿಗೆ ಪ್ರಶಸ್ತಿಗಳು ಸಿಕ್ಕವು. ಆಮೇಲೆ ಇವ್ರು ಏನಂದ್ರ ಜನಪ್ರಿಯವಾದಂತಹ ದೂರದರ್ಶನದಲ್ಲಿ ಬರ್ತಾವಲ್ಲ ಧಾರಾವಾಹಿಗಳಿಗೆ, ಅದಕ್ಕೆಲ್ಲ ಇವರು ಶೀರ್ಷಿಕೆ ಗೀತೆಗಳನ್ನು ಕೂಡ ಬರ್ದಾರ. ಅನೇಕ ಚಲನಚಿತ್ರ ಗೀತೆಗಳನ್ನು ಕೂಡ ಇವರು ರಚನೆಯನ್ನ ಮಾಡಿದ್ದಾರೆ. ಆ ಅಂತಹ ಪದ್ಯವನ್ನ ನಾವು ಬೇಸಿಗೆ ಅನ್ನುವಂತಹ ಪದ್ಯವನ್ನು ಇವತ್ತ ನೋಡೋಣ. ಕಟ್ ಮಾಡಿ. ಹ್ಮ್ ಹ್ಮ್ ಈಗ ಬೇಸಿಗೆ ಅನ್ನುವಂಥ ಪದ್ಯವನ್ನ ನಾನು ನಿಮ್ಗೆ ಏನ್ ಮಾಡ್ತೀನಿ, ರಾಗಬದ್ಧವಾಗಿ ಹಾಡಿಸ್ತೀನಿ. ನಾ ಹೆಂಗ ಅನಿಸ್ತೀನಿ ನೀವು ಹಾಡ್ರಿ. ಆಮೇಲೆ ಏನ್ ಮಾಡೋಣ, ನಾವು ಒಂದೊಂದೊಂದು ಪೂರ್ ಪೂರ್ಣವಾಗಿ ಈ ಪದ್ಯವನ್ನ ಹಾಡಿದ ನಂತರ ನಾನು ನಿಮ್ಗೆ ಆ ಪದಗಳ ಅರ್ಥಗಳನ್ನು ಬರೆಸ್ತೀನಿ, ಬರ್ಕೊಳಕತ್ರಿ. ನಾನು ಹಾಡಿಸ್ತೀನಿ, ಹಾಡ್ತಿರಲ್ಲ ಎಲ್ರು? ಬಂದಿದೆ ಬೇಸಿಗೆ ರಜಾ,
ಬಂದಿದೆ ಬೇಸಿಗೆ ರಜಾ,
ಇದ್ದರು ಬಿಸಿಲಿನ ಸಜಾ,
ಇದ್ದರು ಬಿಸಿಲಿನ ಸಜಾ,
ಬನ್ನಿ ಆಡೋಣ ಸೂರ್ಯನ ಮಹಿಮೆಯ ಹಾಡೋಣ,
ಬನ್ನಿ ಆಡೋಣ ಸೂರ್ಯನ ಮಹಿಮೆ ಹಾಡೋಣ,
ಬನ್ನಿ ಆಡೋಣ ಸೂರ್ಯನ ಮಹಿಮೆಯ ಹಾಡೋಣ.
ಬನ್ನಿ ಆಡೋಣ ಸೂರ್ಯನ ಮಹಿಮೆ ಹಾಡೋಣ.
ಏಕೆ ರವಿಗಿಂತ ತಾಪ,
ಏಕೆ ರವಿಗಿಂತ ತಾಪ,
ಯಾರ ಮೇಲವನ ಕೋಪ
ಯಾರ ಮೇಲೆ ಅವನ ಕೋಪ
ಎಂದು ಹಳಿಯಬೇಡಿ,
ಎಂದು ಅಳೆಯಬೇಡಿ.
ಸೂರ್ಯನ ತಪ್ಪು ತಿಳಿಯಬೇಡಿ.
ಸೂರ್ಯನ ತಪ್ಪು ತಿಳಿಯಬೇಡಿ.
ಮೋಡ ಕೂಡಿಸಲು ಇಳೆಗೆ ಮಳೆ ತರಲು
ಮೋಡ ಕೂಡಿಸಲು ಬೇಗ ತರಲು
ದುಡಿಯುತಿಹನು ಪಾಪ.
ದುಡಿಯುತ್ತಿಹನು ಪಾಪ.
ಬಂದಿದೆ ಬೇಸಿಗೆ ರಜಾ,
ಬಂದಿದೆ ಬೇಸಿಗೆ ರಜಾ,
ಇದ್ದರು ಬಿಸಿಲಿನ ಸಜಾ.
ಇದ್ದರು ಬಿಸಿಲಿನ ಸಜಾ.
ಬನ್ನಿ ಆಡೋಣ, ಸೂರ್ಯನ ಮಹಿಮೆಯ ಹಾಡೋಣ.
ಬನ್ನಿ ಆಡೋಣ, ಸೂರ್ಯನ ಮಹಿಮೆ ಹಾಡೋಣ.
ಭೂಮಿಯ ಪೋಷಕ ಸೂರ್ಯ,
ಭೂಮಿಯ ಪೋಷಕ ಸೂರ್ಯ,
ಭೂಮಿಗವನು ಅನಿವಾರ್ಯ.
ಭೂಮಿಗೆ ಅನಿವಾರ್ಯ.
ಹೊಗಳಿಕೆ ಬೇಕಿಲ್ಲ,
ಹೊಗಳಿಕೆ ಬೇಕಿಲ್ಲ,
ತೆಗಳಿದರೆ ಅವ ಕುಗ್ಗುವುದಿಲ್ಲ.
ತೆಗೆದರೆ ಅವ ಕುಗ್ಗುವುದಿಲ್ಲ.
ಬೆಳಕ ನೀಡುವನು, ಬಿಸಿಯ ನೋಡುವನು,
ಬೆಳಕ ನೀಡುವನು, ಬಿಸಿಯ ಮೂಡುವನು,
ಮರೆಯದೆ ಕರ್ತವ್ಯ.
ಮರೆಯದೆ ಕರ್ತವ್ಯ.
ಬಂದಿದೆ ಬೇಸಿಗೆ ರಜಾ,
ಬಂದಿದೆ ಬೇಸಿಗೆ ರಜಾ,
ಇದ್ದರು ಬಿಸಿಲಿನ ಸಜಾ.
ಇದ್ದರು ಬಿಸಿಲಿನ ಸಜಾ.
ಬನ್ನಿ ಆಡೋಣ, ಸೂರ್ಯನ ಮಹಿಮೆಯ ಹಾಡೋಣ.
ಬನ್ನಿ ಆಡೋಣ, ಸೂರ್ಯನ ಮಹಿಮೆ ಹಾಡೋಣ.
ಇಂಥ ಬಿರು ಬಿಸಿಲಿನಲ್ಲಿ
ಇಂಥ ಬಿಸಿ ಬಿಸಿಲಿನಲ್ಲಿ
ಮರ ಗಿಡ ಪೊದೆ ಬಳ್ಳಿ
ಮರ ಗಿಡ ಪೊದೆ ಬಳ್ಳಿ
ಕಂಗಾಲಾಗಿಲ್ಲ,
ಕಂಗಾಲಾಗಿಲ್ಲ,
ನೋಡಿ ರಂಗಾಗಿವೆಯಲ್ಲ.
ನೋಡಿ ರಂಗಾಗಿವೆ ಎಲ್ಲ.
ಚಿಗುರು ಹೂ ತೊಟ್ಟು ಹಣ್ಣು ಮಿಡಿಬಿಟ್ಟು
ಚಿಗುರು ಹೂ ತೊಟ್ಟು ಹಣ್ಣು ಮಿಡಿಬಿಟ್ಟು
ಇವೆ ಸಂಭ್ರಮದಲ್ಲಿ.
ಇವೇ ಸಂಭ್ರಮದಲ್ಲಿ.
ಸೂರ್ಯನಿಂದ ಕಲಿಯೋಣ,
ಸೂರ್ಯನಿಂದ ಕಲಿಯೋಣ,
ಪ್ರಕೃತಿಯಂತೆ ನಲಿಯೋಣ.
ಪ್ರಕೃತಿಯಂತೆ ನಲಿಯೋಣ.
ಕಷ್ಟಗಳಿಗಂಜದೆ
ಕಷ್ಟಗಳಿಗೆ ಅಂಜದೆ,
ನಮ್ಮ ಕರ್ತವ್ಯನು ಮರೆಯದೆ.
ನಮ್ಮ ಕರ್ತವ್ಯನು ಮರೆಯದೆ.
ನಲಿಯುತ ಬಾಳಿ ನಲಿವನು ಹಂಚಿ
ನಲಿಯುತ್ತ ಬಾಳಿ ನಲಿವನ್ನು ಹಂಚಿ
ಧನ್ಯತೆ ಗಳಿಸೋಣ,
ಧನ್ಯತೆ ಗಳಿಸೋಣ,
ಧನ್ಯತೆ ಗಳಿಸೋಣ.
ಧನ್ಯತೆ ಗಳಿಸೋಣ.
ಓಕೆ, ಈಗ ನಾನು ಈ ಪದ್ಯವನ್ನು ವಿವರಣೆ ಮಾಡ್ಕೊಂತ ಆಮೇಲೆ ಪದಗಳ ಅರ್ಥವನ್ನು ನೋಡೋಣ. ಹಾಂ.